ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಪ್ರಕಾಶ್ ಅಂತ ಹೇಳಿ. ನಾವು ಉಡುಪಿ ಜಿಲ್ಲೆಯಲ್ಲಿ ಕಳೆದ 5 ವರ್ಷದಿಂದ ಈಚೆಗೆ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೇವೆ. ನಮ್ಮ ಸಂಸ್ಥೆ ಕಂಪ್ಯಾನಿಯೋ ಅಂತ ಹೇಳಿ, ಕಂಪ್ಯಾನಿಯೋ ಫೂಟ್ ಪಲ್ಸ್ ಥೆರಪಿ. ನಾವು ಉಡುಪಿ ಜಿಲ್ಲೆಯಲ್ಲಿ ಕಳೆದ 5 ವರ್ಷದಿಂದ ಸುಮಾರು 150 ಕಡೆ ನಾವು ಹೆಲ್ತ್ ಕ್ಯಾಂಪನ್ನು ಮಾಡಿದ್ದೇವೆ. ಈಗ ನಾವು ಕ್ಯಾಂಪ್ ಮಾಡುವಂಥದ್ದು ಪಂಚವರ್ಣ ಯುವಕ ಮಂಡಲ ರಿಜಿಸ್ಟರ್ಡ್ ಕೋಟ, ಪಂಚವರ್ಣ ಯುವತಿ ಮಂಡಲ ಕೋಟ, ಮತ್ತೆ ಎರಡನೇ ಕೋಟ ಪಂಚಾಯತ್ ಸಹಯೋಗದೊಂದಿಗೆ ನಾವಿಲ್ಲಿ ನಾವು ಕ್ಯಾಂಪ್ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಕಂಪ್ಯಾನಿಯೋ ಫೂಟ್ ಪಲ್ಸ್ ಥೆರಪಿ ಅಂತ ಹೇಳಿ. ಈ ಥೆರಪಿಯಿಂದ ಉಡುಪಿ ಜಿಲ್ಲೆಯಲ್ಲಿ ನಮ್ಮ ಕ್ಯಾಂಪ್ ಮುಖಾಂತರ ಒಂದು 50,000 ಜನ ಈ ಥೆರಪಿಯ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ನಮ್ಮ ಈ ಥೆರಪಿಯಿಂದ ಆಗುವಂತಹ ಪ್ರಯೋಜನ ನಮ್ಮ ದೇಹದಲ್ಲಿ ರಕ್ತ ಚಲಾವಣೆ ಇಂಪ್ರೂವ್ ಮಾಡುವಂತ ಒಂದು ಥೆರಪಿ, ಫೂಟ್ ಪಲ್ಸ್ ಥೆರಪಿ ಅಂತ ಹೇಳಿ. ಈ ಥೆರಪಿಯಿಂದಾಗಿ ರಕ್ತ ಚಲಾವಣೆಯ ಸಂಬಂಧಿತ BP, sugar, thyroid, stroke, Parkinson, ಬೊಜ್ಜು ನಿವಾರಣೆ, ವೆರಿಕೋಸ್ ವೇನ್ಸ್, ಊತ, ಸಂಧಿವಾತ, ಹೀಗೆ ಕಾಲಿಗೆ ಸಂಬಂಧಪಟ್ಟ ಬೇರೆ ಬೇರೆ ಸಮಸ್ಯೆಗಳಿಗೆ ನಮ್ಮಲ್ಲಿ ಪರಿಹಾರ ಇದೆ. ಮತ್ತೆ ನಿದ್ರಾಹೀನತೆಗೆ ನಮ್ಮ ಥೆರಪಿಯಲ್ಲಿ ಕೂಡ ರಿಸಲ್ಟ್ ಇರುವಂತದ್ದು ನಾವು ಕಾಣ್ತಾ ಇದ್ದೇವೆ. ನಮ್ಮ ಈ ಥೆರಪಿ ಎಲ್ಲೆಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದೇವೆ, ಬಂದವರಿಗೆ ಯಾವುದೇ ಮೆಡಿಸಿನ್ ಕೊಡುವಂಥದ್ದಲ್ಲ. ನಮ್ಮ ಈ ಥೆರಪಿ ಹೇಗೆ ಅಂತಂದ್ರೆ, ಈ ಥೆರಪಿಯಿಂದ ಆಗುವಂತಹ ಒಂದು ಬದಲಾವಣೆ ನಮ್ಮ ದೇಹದಲ್ಲಿ ರಕ್ತ ಚಲಾವಣೆ ಇಂಪ್ರೂವ್ಮೆಂಟ್ ಮಾಡುವಂತ ಥೆರಪಿ. ರಕ್ತ ಚಲಾವಣೆ ಇಂಪ್ರೂವ್ ಆಗಬೇಕು ಅಂತಂದ್ರೆ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ 5 ಕಿಲೋಮೀಟರ್ ನಡಿಬೇಕಾಗುತ್ತೆ. ಹಾಗೆ ನಮ್ಮ ಈ ಥೆರಪಿಯಿಂದ ಒಬ್ಬ ವ್ಯಕ್ತಿ ಒಂದು ಅರ್ಧ ಗಂಟೆ ಥೆರಪಿ ತಗೊಳ್ತಾ ಇದ್ದಾನೆ ಅಂತಂದ್ರೆ, ಬರಿಗಾಲಲ್ಲಿ 5 ಕಿಲೋಮೀಟರ್ ನಡೆದಷ್ಟು ರಕ್ತ ಸಂಚಾರ ನಮ್ಮ ದೇಹದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಮ್ಮ ಈ ಥೆರಪಿ ಯಾರೆಲ್ಲ ಮಾಡ್ಲಿಕ್ಕಿಲ್ಲ ಅಂತ ಹೇಳಿದ್ರೆ, ಒಂದು ಹಾರ್ಟ್ ಅಲ್ಲಿ ಪೇಸ್ ಮೇಕರ್ ಹಾಕಿದವರು ಥೆರಪಿ ಮಾಡ್ಲಿಕ್ಕಿಲ್ಲ, ಗರ್ಭಿಣಿ ಸ್ತ್ರೀಯರು ಥೆರಪಿ ಮಾಡ್ಲಿಕ್ಕಿಲ್ಲ, ಎಪಿಲೆಪ್ಸಿ ಇರುವವರು ಥೆರಪಿ ಮಾಡ್ಲಿಕ್ಕಿಲ್ಲ, ನಮ್ಮ ದೇಹದಲ್ಲಿ ಆಪರೇಷನ್ ಆಗಿದೆ, ಓಪನ್ ಸರ್ಜರಿ ಆಗಿದೆ ಅಂತಂದ್ರೆ 6 ತಿಂಗಳ ಕಾಲ ಥೆರಪಿ ಮಾಡ್ಲಿಕ್ಕಿಲ್ಲ, 6 ತಿಂಗಳ ನಂತರ ಥೆರಪಿಯನ್ನ ಮಾಡಬಹುದು. ಹಾಗೆ ನಾವು ಉಡುಪಿ ಜಿಲ್ಲೆಯಲ್ಲಿ ಕಳೆದ 5 ವರ್ಷದಿಂದ ಏನು ಕ್ಯಾಂಪ್ ಮಾಡ್ತಾ ಇದ್ದೇವೆ. ಇನ್ನು ಉಡುಪಿ ಜಿಲ್ಲೆಯಲ್ಲಿ ಯಾರಿಗೆ ಕ್ಯಾಂಪ್ ಬೇಕು ಅವರು ನಮ್ಮನ್ನ ಕೆಳಗಡೆ ಕಾಣುವಂತ ಈ ನಂಬರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಾವೆಲ್ಲ ಕಡೆ ಕ್ಯಾಂಪನ್ನ ಮಾಡಿಕೊಡ್ತೇವೆ. ಹಾಗೆಯೇ ನಮ್ಮನ್ನ ಸಂಪರ್ಕ ನೀವು ಮಾಡಬಹುದು. Thank you so much.